ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ದೇವಸ್ಥಾನಗಳಲ್ಲಿ ಹಾಗೂ ಮನೆಗಳಲ್ಲಿ ಯಾವುದಾದರೂ ವಿಶೇಷವಾದಂತಹ ಪೂಜೆಯನ್ನು ಮಾಡಿಸಿದಾಗ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದವನ್ನು ನೀಡುವಂತಹ ಒಂದು ಸಂಪ್ರದಾಯ ಸಾವಿರಾರು ವರ್ಷಗಳಿಂದ ಇದೆ. ಇನ್ನು ಪ್ರಸಾದದಲ್ಲಿಯೂ ಬಹಳ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಭಕ್ತಾದಿಗಳು ಬಹಳ ಇಷ್ಟಪಟ್ಟು ಸೇವಿಸುತ್ತಾರೆ. ಆ ಪ್ರಸಾದ ಏನಂತ ಹೇಳಿದರೆ ಚರಣಾಮೃತ. ಇದನ್ನ ಪಂಚಾಮೃತವೆಂದು ನಾವು ಕರಿತೇವೆ. ಆದರೆ ನಮ್ಮಲ್ಲಿ ಹೆಚ್ಚಿನವರಿಗೆ ಈ ಪಂಚಾಮೃತದ ಬಗ್ಗೆ ಮಾಹಿತಿ ಇಲ್ಲ. ಅಂದರೆ ಪಂಚಾಮೃತವನ್ನು ನಾವು ದೇವರಿಗೆ ಯಾತಕ್ಕಾಗಿ ಅಭಿಷೇಕವನ್ನು ಮಾಡುತ್ತೇವೆ, ಹಾಗೆ ಅಭಿಷೇಕ ಮಾಡಿದ ಪಂಚಾಮೃತವನ್ನು ನಾವು ಯಾತಕ್ಕಾಗಿ ಸೇವನೆ ಮಾಡುತ್ತೇವೆ ಅನ್ನುವಂಥದ್ದು. ಹಾಗೆ ಈ ಪಂಚಾಮೃತದ ಮಹತ್ವವೂ ಕೂಡ ತುಂಬ ದೊಡ್ಡದಾಗಿದೆ ವೀಕ್ಷಕರೇ. ಇವತ್ತಿನ ಈ ವಿಡಿಯೋದಲ್ಲಿ ಪಂಚಾಮೃತದ ಮಹತ್ವವನ್ನು ಸಂಪೂರ್ಣವಾಗಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಚರಣಾಮೃತವೆಂದರೆ ಭಗವಂತನ ಚರಣದಿಂದ ಅಥವಾ ಭಗವಂತನ ಪಾದದಿಂದ ಬಂದ ಅಮೃತವೆಂದು ಹೇಳಲಾಗುತ್ತದೆ. ಏಕೆಂದರೆ ದೇವರಿಗೆ ನಾವು ಅಭಿಷೇಕ ಮಾಡಿದಾಗ ಅದು ದೇವರ ಪಾದದ ಹತ್ತಿರ ಕೆಳಗೆ ಬರುತ್ತದೆ. ಅದಕ್ಕಾಗಿ ಚರಣಾಮೃತವೆಂದು ಕರೆಯುತ್ತಾರೆ. ಇನ್ನು ಪಂಚಾಮೃತವೆಂದರೆ ಹಾಲು, ತುಪ್ಪ, ಸಕ್ಕರೆ, ಮೊಸರು, ಜೇನುತುಪ್ಪ ಈ 5 ವಸ್ತುಗಳನ್ನು ಹಾಕಿ ಪಂಚಾಮೃತವನ್ನ ಮಾಡಲಾಗುತ್ತದೆ. ಹಾಗೆ ಕೆಲವು ಸಂದರ್ಭಗಳಲ್ಲಿ ಪಂಚಾಮೃತವನ್ನ ತಯಾರಿಸುವಾಗ ಕೆಲವು ಹಣ್ಣುಗಳನ್ನು ಕೂಡ ಹಾಕುತ್ತಾರೆ. ಹಾಗೆ ನಾವು ಬೆಳಿಗ್ಗೆ ಕೆಲವೊಂದು ದೇವಾಲಯಕ್ಕೆ ಹೋದಾಗ ದೇವಾಲಯದಲ್ಲಿ ನಮಗೆ ಪಂಚಾಮೃತವನ್ನು ಕೊಡುತ್ತಾರೆ. ಪಂಚಾಮೃತವನ್ನು ಕೊಟ್ಟ ನಂತರ ತುಳಸಿ ಹಾಗೂ ಪಚ್ಚಕರ್ಪೂರ ಹಾಕಿದ ತೀರ್ಥವನ್ನು ಕೊಡುವುದು ನಾವು ನೋಡಿದ್ದೇವೆ. ಪ್ರತಿದಿನ ದೇವರ ವಿಗ್ರಹಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಜೊತೆಗೆ ಬಾಳೆಹಣ್ಣು, ಎಳೆನೀರು ಈ ಎಲ್ಲ ಅಭಿಷೇಕವನ್ನ ಮಾಡಿದ ನಂತರ ಅವೆಲ್ಲವನ್ನ ಒಂದು ಶುಭ್ರವಾದ ಪಾತ್ರೆಗಳಲ್ಲಿ ಸಂಗ್ರಹಿಸಿ ನಂತರ ಅದನ್ನ ಬಂದಂತಹ ಭಕ್ತಾದಿಗಳಿಗೆ ತೀರ್ಥದ ರೂಪದಲ್ಲಿ ಕೊಡುವುದನ್ನ ಪಂಚಾಮೃತ ತೀರ್ಥ ಎಂದು ಕರೆಯುತ್ತೇವೆ. ಇನ್ನು ದೇವರಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸುವುದರಿಂದ ಸಿಗುವಂತಹ ಫಲಗಳು ಏನು ಅನ್ನೋದನ್ನ ನೋಡೋಣ. ಹಾಲಿನಿಂದ ಪಂಚಾಮೃತ ಅಭಿಷೇಕವನ್ನ ಮಾಡಿದರೆ ಪಾಪಗಳು ನಿವಾರಣೆಯಾಗುತ್ತದೆ ಹಾಗೂ ಗೋದೋಷ ನಿವಾರಣೆಯಾಗುತ್ತದೆ. ಇನ್ನು ಮೊಸರಿನಿಂದ ಅಭಿಷೇಕ ಮಾಡಿದರೆ ಧನ ಸಂಪತ್ತು ಅಧಿಕವಾಗಿ ಶ್ರೀಮಂತರಾಗುತ್ತೀರಾ. ತುಪ್ಪದಿಂದ ಅಭಿಷೇಕ ಮಾಡಿದರೆ ಆಯುಷ್ಯು ಹೆಚ್ಚಾಗುತ್ತದೆ ಹಾಗೂ ಬ್ರಹ್ಮದೋಷ ನಿವಾರಣೆಯಾಗುತ್ತದೆ. ಇನ್ನು ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಜ್ಞಾನದಿಂದಲೂ ಅಜ್ಞಾನದಿಂದಲೂ ಮಾಡಿದ ದೋಷಗಳು ದೂರವಾಗುತ್ತದೆ ಹಾಗೂ ಸಕ್ಕರೆಯಿಂದ ಅಭಿಷೇಕ ಮಾಡಿದರೆ ಸುಖ ಲಭಿಸುತ್ತದೆ. ಅದೇ ಕಾರಣಕ್ಕೆ ದೇವರಿಗೆ ಪ್ರತ್ಯೇಕವಾಗಿಯೇ ಎಲ್ಲ ಸಾಮಗ್ರಿಗಳಿಂದ ಅಭಿಷೇಕ ಮಾಡಬೇಕು ಎಂದು ಹೇಳುತ್ತಾರೆ. ಎಲ್ಲವನ್ನ ಮಿಶ್ರಣ ಮಾಡಿ ಅಭಿಷೇಕವನ್ನ ಮಾಡಬಾರದು. ಇದರಿಂದ ಅಭಿಷೇಕ ಮಾಡಿದರೆ ನಮಗೆ ಯಾವ ಫಲವೂ ಕೂಡ ಸಿಗುವುದಿಲ್ಲ. ಹಾಗಾಗಿ ಎಲ್ಲವನ್ನ ಪ್ರತ್ಯೇಕವಾಗಿ ದೇವರಿಗೆ ಅಭಿಷೇಕವನ್ನ ಮಾಡಬೇಕಾಗುತ್ತದೆ. ಹಾಗೆ ಭಗವಂತ ಹೇಳುತ್ತಾನೆ, ಯಾರು ನನಗೆ ಹಾಲಿನಿಂದ ಅಭಿಷೇಕ ಮಾಡುತ್ತಾರೋ ಅವರ ಎಲ್ಲ ಪಾಪಗಳನ್ನು ನಾಶ ಮಾಡಿ ಅಶ್ವಮೇಧ ಯಾಗದ ಪುಣ್ಯ ಫಲವನ್ನು ನಾನು ಅವರಿಗೆ ನೀಡುತ್ತೇನೆ ಎಂದು. ಇನ್ನು ಸ್ಕಂದ ಪುರಾಣದಲ್ಲಿಯೂ ಈ ಅಭಿಷೇಕದ ಮಹತ್ವವನ್ನು ನೀಡಿದ್ದಾರೆ. ನೀರಿನಿಂದ ಅಭಿಷೇಕ ಮಾಡಿದರೆ 10 ಅಪರಾಧಗಳನ್ನು ಶ್ರೀಹರಿ ಮನ್ನಿಸುತ್ತಾನೆ. ಹಾಲಿನಿಂದ ಅಭಿಷೇಕ ಮಾಡಿದರೆ 100 ಅಪರಾಧಗಳನ್ನು ಶ್ರೀಹರಿ ಮನ್ನಿಸುತ್ತಾನೆ. ಮೊಸರಿನಿಂದ ಅಭಿಷೇಕ ಮಾಡಿದರೆ 1000 ಅಪರಾಧಗಳನ್ನು ಶ್ರೀಹರಿ ಮನ್ನಿಸುತ್ತಾನೆ. ಹಾಗೆ ತುಪ್ಪದಿಂದ ಅಭಿಷೇಕ ಮಾಡಿದರೆ 10,000 ಅಪರಾಧಗಳನ್ನು ಶ್ರೀಹರಿ ಮನ್ನಿಸುತ್ತಾನೆ. ಇನ್ನು ಕೊನೆಯದಾಗಿ ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಲಕ್ಷಕ್ಕೂ ಅಧಿಕ ಅಪರಾಧಗಳನ್ನು ಶ್ರೀಹರಿ ಮನ್ನಿಸುತ್ತಾನೆ ಎಂದು ಹೇಳಿದ್ದಾರೆ. ಇನ್ನು ಚರಣಾಮೃತವನ್ನು ಸೇವನೆ ಮಾಡಿದರೆ ದೀರ್ಘಾಯುಷ್ಯು ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ಪಂಚಾಮೃತದಲ್ಲಿ ಸೇರಿಸುವ ಈ ಪಂಚವಸ್ತುಗಳ ತತ್ವವನ್ನು ತಿಳಿಸಿದ್ದಾರೆ. ಹಾಲು ಶುದ್ಧತೆ ಹಾಗೂ ಧಾರ್ಮಿಕತೆಯ ದ್ಯೋತಕವಾಗಿದೆ. ಮೊಸರು ಸಮೃದ್ಧಿ ಹಾಗೂ ಸಂತಾನದ ಪ್ರತೀಕವಾಗಿದೆ. ಇನ್ನು ಮಧು ಜೇನುತುಪ್ಪ, ಇದು ಮಧುರವಾದ ಮಾತು ಹಾಗೂ ಏಕತೆಯನ್ನು ಸಮರ್ಥಿಸುತ್ತದೆ. ಸಕ್ಕರೆ ಅಥವಾ ಬೆಲ್ಲ ಮಾಧುರ್ಯ ಹಾಗೂ ಆನಂದವನ್ನು ತಿಳಿಸುತ್ತದೆ. ಇನ್ನು ತುಪ್ಪ ಜ್ಞಾನ ಹಾಗೂ ವಿಜಯವನ್ನ ಸಮರ್ಥಿಸುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಈಗಿನ ಕಾಲದಲ್ಲಿ ಹೆಚ್ಚಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಹೆಚ್ಚಿನವರು ಗ್ಯಾಸ್ ಟ್ರಬಲ್ ಟ್ಯಾಬ್ಲೆಟ್ ಅಥವಾ BP sugar tablet ಅನ್ನ ಸೇವಿಸುತ್ತಾರೆ. ಆದರೆ ನಮ್ಮ ಪೂರ್ವಜರು ನೂರಾರು ವರ್ಷಗಳ ತನಕ ಆರೋಗ್ಯವಾಗಿ ಬದುಕುತ್ತಿದ್ದರು, ಯಾವುದೇ ಸಮಸ್ಯೆಗಳು, ರೋಗ ರುಜಿನಗಳು ಇಲ್ಲದೆ. ಯಾಕೆಂದರೆ ನಮ್ಮ ಪೂರ್ವಜರು ನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಶುಚಿಯಾಗಿ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಪ್ರದಕ್ಷಿಣೆ ಹಾಕಿ ಅಲ್ಲಿ ಕೊಡುವಂತಹ ಪಂಚಾಮೃತ ಹಾಗೂ ತೀರ್ಥವನ್ನು ಕುಡಿದು ಮನೆಗೆ ಬರುತ್ತಿದ್ದರು. ಇದರಿಂದ ಅವರು ತುಂಬ ಆರೋಗ್ಯವಾಗಿ ಬದುಕುತ್ತಿದ್ದರು. ದೇವಸ್ಥಾನದಲ್ಲಿ ನೀಡುವ ತೀರ್ಥಗಳಲ್ಲಿ ಬಹಳ ವಿಶೇಷವಾಗಿ 5 ಬಗೆಯ ಆಯುರ್ವೇದಗಳನ್ನು ಬಳಸಲಾಗುತ್ತದೆ. ಆದ್ದರಿಂದ ನಾವು ಬೆಳಗ್ಗೆ ಸಮಯದಲ್ಲಿ ಅದನ್ನು ಸೇವನೆ ಮಾಡಿದಾಗ ನಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಕೂಡ ಬರುವುದಿಲ್ಲ. ಇನ್ನು ನಮ್ಮ ದೇವಾಲಯಗಳು ಒಂದು ರೀತಿ ಆರೋಗ್ಯ ಕೇಂದ್ರ ಅಂತಲೇ ಹೇಳಬಹುದು. ಏಕೆಂದರೆ ದೇವಸ್ಥಾನಗಳಲ್ಲಿ ನೀಡುವ ಪ್ರಸಾದ ಹಾಗೂ ತೀರ್ಥಗಳು ಆಯುರ್ವೇದ ಶಕ್ತಿಗಳು ಇರುತ್ತದೆ. ಇದರಿಂದ ರೋಗಗಳು ನಮ್ಮನ್ನು ಅಷ್ಟಾಗಿ ಕಾಡುವುದಿಲ್ಲ. ನಿತ್ಯವೂ ದೇವಸ್ಥಾನದ ತೀರ್ಥ ಹಾಗೂ ದೇವಸ್ಥಾನದ ಪ್ರಸಾದವನ್ನು ನಾವು ಸೇವನೆ ಮಾಡಿದರೆ ನಾವು ಸಾಕಷ್ಟು ಸಮಸ್ಯೆಗಳಿಂದ ದೂರ ಉಳಿಯುತ್ತೇವೆ ಅನ್ನೋಕ್ಕೆ ಸಾಕ್ಷಿ ಕೂಡ ಇದೆ. ಹಾಗೆಯೇ ನಾವು ದೇವಸ್ಥಾನದಲ್ಲಿ ಮಾಡುವ ಪ್ರತಿಯೊಂದು ಕ್ರಿಯೆಯು ಅದು ನಮಸ್ಕಾರ ಆಗಿರಬಹುದು, ಪ್ರದಕ್ಷಿಣೆ ಆಗಿರಬಹುದು, ತೀರ್ಥ ಸೇವನೆ ಆಗಿರಬಹುದು, ಪಂಚಾಮೃತವನ್ನು ಕುಡಿಯುವುದು, ಇವೆಲ್ಲವೂ ನಾವು ಮಾಡುವುದರಿಂದ ನಮಗೆ ದೈಹಿಕ ಶಕ್ತಿ ಹಾಗೂ ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ಇನ್ನು ತಾಮ್ರದ ಪಾತ್ರೆಯಲ್ಲಿ ಚರಣಾಮೃತವನ್ನು ಹಾಕಿಡುವುದರಿಂದ ಅದು ಔಷಧಿಯ ಗುಣಗಳನ್ನು ಹೊಂದಿರುತ್ತದೆ. ತಾಮ್ರದ ಪಾತ್ರೆಯಲ್ಲಿ ಹಾಕಿದ ಪಂಚಾಮೃತಕ್ಕೆ ಔಷಧಿಯ ಗುಣಗಳನ್ನು ತಾಮ್ರವು ನೀಡುತ್ತದೆ. ಇದರಿಂದ ಪಂಚಾಮೃತವನ್ನು ನಾವು ಸೇವನೆ ಮಾಡಿದಾಗ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಾಕಿ ತುಳಸಿ ಎಲೆಯನ್ನು ಹಾಕಿ ಮನೆಯ ದೇವರ ಕೋಣೆಯಲ್ಲಿ ಇಟ್ಟಿರುವುದನ್ನು ನಾವು ನೋಡಿರಬಹುದು. ಇನ್ನು ನಮ್ಮಲ್ಲಿ ಹೆಚ್ಚಿನವರು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಕೊಟ್ಟ ತೀರ್ಥ ಹಾಗೂ ಪಂಚಾಮೃತವನ್ನು ತಲೆಯ ಮೇಲೆ ಹಾಕಿಕೊಳ್ಳುತ್ತಾರೆ. ಹೀಗೆ ಯಾವತ್ತೂ ಕೂಡ ಮಾಡಬಾರದು ಎಂದು ಹಿರಿಯರು ಹೇಳುತ್ತಾರೆ ಹಾಗೂ ಶಾಸ್ತ್ರಗಳಲ್ಲಿಯೂ ಕೂಡ ಉಲ್ಲೇಖಿಸಿದ್ದಾರೆ.
ಚರಣಾಮೃತದಲ್ಲಿ ತುಳಸಿ ಹಾಗೂ ಪಚ್ಚಕರ್ಪೂರ ಹಾಗೂ ತಾಮ್ರ ಆಯುರ್ವೇದಿಕ ಶಕ್ತಿಗಳು ಇರುತ್ತದೆ. ಇದು ನಮ್ಮ ದೈಹಿಕ ಬಲವನ್ನು ಹೆಚ್ಚಿಸುತ್ತದೆ ಹಾಗೂ ಇದರಲ್ಲಿನ ಆಧ್ಯಾತ್ಮಿಕ ಶಕ್ತಿ ನಮ್ಮಲ್ಲಿ ಇರುವ ಆಧ್ಯಾತ್ಮಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಇಂತಹ ಪವಿತ್ರವಾದ ತೀರ್ಥವನ್ನು ತಲೆಯ ಮೇಲೆ ಹಾಕಿ ಹಾಳು ಮಾಡುವುದು ಎಷ್ಟು ಸರಿ? ತಲೆ ಮೇಲೆ ಹಾಕಿಕೊಳ್ಳುವುದರಿಂದ ನಮಗೆ ಯಾವುದೇ ಲಾಭ ಸಿಗುವುದಿಲ್ಲ. ಹಾಗಾಗಿ ತಲೆ ಮೇಲೆ ಹಾಕಿಕೊಂಡು ಅಥವಾ ಯಾವುದಾದ್ರೂ ಕಂಬದ ಮೇಲೆ ಹಾಕಿ ಇದನ್ನು ವೇಸ್ಟ್ ಮಾಡುವುದು ಬೇಡ. ಪಂಚಾಮೃತವನ್ನು ಹಾಗೂ ತೀರ್ಥವನ್ನು ನಾವು ಸೇವನೆ ಮಾಡಿ ಅದರಿಂದ ಸಿಗುವಂತಹ ಫಲಗಳನ್ನು ನಾವು ಪಡೆದುಕೊಳ್ಳೋಣ. ವೀಕ್ಷಕರೇ, ಇದಿಷ್ಟು ಪಂಚಾಮೃತದ ಹಾಗೂ ಚರಣಾಮೃತದ ಮಹತ್ವ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.